ಮೇಡಮ್, ಹಿಂದಿಂದ ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ನಮ್ಮ ಎಲ್ಲ ಸೆಲೆಬ್ರಿಟಿಗಳಿಗೆ ಎಲ್ರಿಗೂ ಧನ್ಯವಾದಗಳು. ಇವತ್ತು ನಮ್ಮ ದರ್ಶನ್ ಸರ್ನ ಎಲ್ಲಿವರೆಗೂ ಕರ್ಕೊಂಡೋಗಿ ಕೂರ್ಸಿದೀರಾ ಅಂದ್ರೆ, ಹಿಡಿದು ನಾವು ಇಟ್ಕೊಳ್ಳೋಕ್ಕೂ ಜಾಗ ಇಲ್ವೇನೋ ಆ ಮಟ್ಟಕ್ಕೆ ನಮ್ಮ ಅಭಿಮಾನಿಗಳೇ ದೇವರು, ಆ ಮಟ್ಟಕ್ಕೆ ತಗೊಂಡೋಗಿ ಕೂರಿಸ್ತಾ ಇದ್ದೀರಾ. ಇಲ್ಲಿ ಯಾವ ಸೆಲೆಬ್ರಿಟಿಗಳು ಬಂದಿರೋರೆಲ್ಲ ದುಡ್ಡಿರೋರಲ್ಲ, ಮನಸ್ಸಲ್ಲಿ ಒಳ್ಳೆ ಮನ್ಸಿರೋರು ಬಂದಿರೋದು ಅಭಿಮಾನಿಗಳು, ಅವ್ರ ಪ್ರೀತಿಯಿಂದ ಬಂದಿರೋದು, ಒಳ್ಳೆ ಮನ್ಸಿಂದ ಬಂದಿರೋದು. ಯಾರು ದುಡ್ಡು ಇಟ್ಕೊಂಡ್ ಮಾಡ್ತಾ ಇಲ್ಲ. ಅವರು ಕಷ್ಟಪಟ್ಟಿದ್ದನ್ನ, ಅವ್ರು ದುಡ್ದಿದ್ದ ದುಡ್ಡಲ್ಲಿ ಅವ್ರ ಮನೆ ದುಡ್ಡನ್ನ ತಗೊಂಡು ಬಂದು ಒಂದೊಂದು ಹಾರ, ಒಂದ್ ಬ್ಯಾನರು, ಪ್ರತಿ ಒಂದು ಅವ್ರ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ ಎಲ್ಲ ಸೆಲೆಬ್ರಿಟಿಗಳು. ನಾವೆಲ್ಲ ಆಚೆ ಇದೀವಿ, ನಾವು ಅವ್ರನ್ನ ಬೆಳೆಸ್ತಾ ಇದೀವಿ. ಮೊದಲನೇದಾಗಿ ನಮ್ಮ ಕನ್ನಡ ಇಂಡಸ್ಟ್ರಿನ ನಾವು ಬೆಳೆಸ್ತಾ ಇದೀವಿ. ಅವರು ಸೆಲೆಬ್ರಿಟಿ ಅಂತ ಆಲ್ರೆಡಿ ಹಾಕೊಂಡಿದ್ದಾರೆ, ಅದಕ್ಕೆ ಅವ್ರ ಉತ್ತರ ಅವ್ರ ಮನ್ಸಲ್ಲಿದೆ. ಪ್ರತಿ ಒಬ್ರು ಅಭಿಮಾನಿಗೆ, ಒಂದು ಊರಲ್ಲ ಎಲ್ಲಾ ಕಡೆ ಅಭಿಮಾನಿಗಳಿಗೂ ನಾನು ತುಂಬ ಹೃದಯದ ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ ಅವ್ರಿಗೆ. ಯಾಕಂದ್ರೆ ಯಾವ ವರ್ಷನೂ ಯಾರಿಗೂ ಈ ತರ ಸಿಕ್ಕಿಲ್ಲ.
ನಮ್ಮ ಇವಾಗ ದರ್ಶನ್ ಅವ್ರು ನಿಮ್ ಜೊತೆ ಇಲ್ಲ, ಸಿನಿಮಾ ರಿಲೀಸ್ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಯಾವತ್ತೂ ನಮ್ ಜೊತೆನೆ ಇರ್ತಾರೆ. ಅವ್ರು ಇಲ್ಲಿಲ್ಲ ಅನ್ನೋದ್ ಕಾರಣ ಅಷ್ಟ್ಬಿಟ್ರೆ, ಯಾಕಂದ್ರೆ ಅವ್ರ ಜೊತೆ ನಾನು 9 ಸಿನಿಮಾ ಮಾಡಿದೀನಿ. ಯಾವತ್ತು ನಾನು ಫಸ್ಟ್ ಡೇ ಫಸ್ಟ್ ಶೋ ನಾನು ಬಂದವಳಲ್ಲ, ನನಗ್ ಬರ್ಬೇಕು ಅನ್ನಿಸ್ತು. ಯಾಕಂದ್ರೆ ಅವ್ರ ಮೇಲಿರೋ ಪ್ರೀತಿ ಅಭಿಮಾನ, ಅವ್ರ ಜೊತೆ ಕುತ್ಕೊಂಡು ಊಟ ಮಾಡಿದೀವಿ. ಅವತ್ತಿನ ದಿನ 9 ಸಿನಿಮಾ ಮಾಡಿದಾಗ್ಲೂ ನಮ್ಮ ಮನೆ ಕುಟುಂಬ ನಡೆದಿದೆ, ನಮ್ಮ ಜೀವನ ನಡೆದಿದೆ. ಇಡೀ 21 ಸಂಘ ನಮ್ಮ ಚಲನಚಿತ್ರದಲ್ಲಿ ಏನಿದೆಯೋ 21 ಸಂಘ ಜೀವನ ಮಾಡಿದೆ ಅವತ್ತು ಅವರಿಂದ. ನಮ್ಮ ಕಲಾವಿದ್ರ ಕುಟುಂಬ ಬದುಕಿದೆ. ಒಬ್ಬ ಹೀರೋ ಇಂದ, ಒಬ್ರು ಪ್ರೊಡ್ಯೂಸರ್ ಇಂದ, ಒಬ್ರು ಡೈರೆಕ್ಟರ್ ಇಂದ ಇಡೀ ಕುಟುಂಬ ಬದುಕಿದೆ. ಪ್ರೊಡ್ಯೂಸರ್ಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಡೈರೆಕ್ಟ್ರು ಅಷ್ಟೇನೆ, ಅವರು ತುಂಬಾ ಕಷ್ಟಪಟ್ಟು ಎಲ್ಲವೂ ಮಾಡ್ತಾ ಇದ್ದಾರೆ. ಅವ್ರು ಅಲ್ಲಿದ್ರು ಹೋಗಿ ಮಾತಾಡೋದು ಮಾಡೋದು ಎಲ್ಲ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ಅವರಿಬ್ರಿಗೂ ಈ ಶಕ್ತಿ ಕೊಡ್ಲಿ ಅಂತಾನು ಕೇಳ್ಕೊಳ್ತೀನಿ.
ನಮೀಗ ದರ್ಶನ್ ಅವರು ಬೆನ್ನೆಲುಬಾಗಿ ಅವ್ರು ವಿಜಯಲಕ್ಷ್ಮಿ ಅವ್ರ ಪತ್ನಿ ನಿಂತಿದ್ದಾರೆ, ಈಗ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಧನ್ಯವಾದ ತಿಳಿಸ್ಬೇಕು. ಹೆಂಡತಿ ಅಲ್ವಾ, ಹೆಂಡತಿ ಗಂಡನ್ ಕಷ್ಟಕ್ಕೆ ನಿಲ್ಲೋದು ಅದು ಅವ್ರ ಕರ್ತವ್ಯ. ಅವ್ರ ಮನೆ, ಅವ್ರ ಕುಟುಂಬ ಉಳಿಸ್ಕೋಬೇಕು, ಉಳಿಸ್ಕೊಳ್ತಾರ ಅವರು.
ನಮ್ಮ
ಕುಟುಂಬ ಅಂತ ಬಂದಾಗ ಮನೆಯವ್ರು ಯಾರು ನಿಲ್ಬೇಕೋ ಅವ್ರು ನಿಂತೇ ನಿಲ್ತಾರೆ. ದಿನಕರ್ ಸರ್ ಅವರು ಹಾಗೆ ನಿಂತಿದ್ದಾರೆ. ಅವ್ರ ತಾಯಿ, ಅಕ್ಕ, ತಂಗಿ ಎಲ್ಲರೂ ನಿಂತಿದ್ದಾರೆ. ನಮ್ಮ ಇಡೀ ಪ್ರಪಂಚನೇ ನಿಂತಿದೆ ಅವ್ರಿಗೆ.
ನಮ್ ದರ್ಶನ್ ಒಂದು ಡೈಲಾಗ್ ಹೇಳಿ ಮೇಡಮ್,
ಡೈಲಾಗ್ ನನ್ಗಷ್ಟಿಲ್ಲ.
ಯಾವ್ದಾದ್ರು ಒಂದ್ ಹೇಳಿ ಅವ್ರು.
ಆನೆ ನಡೆದಿದ್ದೇ ದಾರಿ, ಅದೇ ಗೊತ್ತು.
Thank you.
ಚಿನ್ನ ಬರ್ತಾ ಇದ್ದೀನಿ, ಆದ್ರೆ ನೀನ್ ತಡಿಯಕ್ಕಾಗಲ್ಲ, ಏನ್ ಮಾಡಿದ್ರು ತಡಿಯಕ್ಕಾಗಲ್ಲ, ನಡೆದಿದ್ದೇ ದಾರಿ.